ಊಹೆಗೂ ಮೀರಿದ Toxic rocking star master plan ಕೇಳಿದರೆ ಶಾಕ್ ಆಗ್ತೀರಾ. ರಾಕಿಂಗ್ ಸ್ಟಾರ್ ಯಶ್ ಇತ್ತೀಚೆಗಿನ 1.5 ವರ್ಷ ಯಾವುದೇ ಸಿನಿಮಾ ಫಂಕ್ಷನ್ ಆಗಿರ್ಬೋದು, ಟಿವಿ ಶೋ, ಕೆಸಿಸಿ ಇತರೆ ಯಾವುದೇ ಕಾರ್ಯಕ್ರಮದಲ್ಲೂ ಅಷ್ಟಾಗಿ ಕಾಣಿಸಿಕೊಂಡಿಲ್ಲ. ಕಾರಣ, ಟಾಕ್ಸಿಕ್ ಸಿನಿಮಾ ಕಡೆ ತುಂಬಾನೇ ಫೋಕಸ್ ಮಾಡ್ತಿದ್ದಾರೆ. ಕೆಜಿಎಫ್ 2 ನಂತರ ಬರ್ತಿ 2.5 ವರ್ಷಗಳ ಗ್ಯಾಪ್ ತಗೊಂಡಿರೋ ಯಶ್ ಇಡೀ ಪ್ರಪಂಚವೇ ತಿರುಗಿ ನೋಡುವಂತಹ ಸಿನಿಮಾ ಮಾಡೋ ಪಣ ತೊಟ್ಟಿದ್ದಾರೆ. ಕೆವಿಎನ್ ಮಹತ್ವಾಕಾಂಕ್ಷೆಯ ಪ್ರಾಜೆಕ್ಟ್ ಟಾಕ್ಸಿಕ್ ಈ ವರ್ಷ ಎಂಡಲ್ಲಿ ರಿಲೀಸ್ ಆಗ್ತಿದೆ. ಇನ್ನು ಈ ಸಿನಿಮಾವನ್ನ ಇಡೀ ವಿಶ್ವಕ್ಕೆ ತಲುಪಿಸುವುದಕ್ಕೆ ರಾಕಿ ಒಂದು ಮಾಸ್ಟರ್ ಪ್ಲಾನ್ ಮಾಡ್ಕೊಂಡಿದ್ದಾರೆ. ಎಸ್, ಟಾಕ್ಸಿಕ್ ಗ್ಲೋಬಲ್ ಸಿನಿಮಾ. ಕನ್ನಡ ಮತ್ತು ಇಂಗ್ಲಿಷ್ ಎರಡು ಭಾಷೆಯಲ್ಲೂ ಟಾಕ್ಸಿಕ್ ಸಿನಿಮಾ ಶೂಟಿಂಗ್ ಆಗ್ತಿದೆ. ಜೊತೆಗೆ ಅನೇಕ ಭಾಷೆಗಳಿಗೆ ಡಬ್ ಆಗಲಿದೆ. ಅಷ್ಟೇ ಅಲ್ಲ, ಹಾಲಿವುಡ್ ಕಲಾವಿದರು ಕೂಡ ಈ ಸಿನಿಮಾದಲ್ಲಿ ನಟಿಸುತ್ತಿದ್ದಾರೆ. ಕೆಜಿಎಫ್ನಿಂದ ಸಿಕ್ಕಿರೋ ಗ್ಲೋಬಲ್ ಫೇಮ್ನ ಯುಟಿಲೈಸ್ ಮಾಡಿಕೊಂಡು ಇಡೀ ವಿಶ್ವಕ್ಕೆ ಟಾಕ್ಸಿಕ್ ತಲುಪಿಸಬೇಕು ಅನ್ನೋದು ಯಶ್ ಅವರ ಮಾಸ್ಟರ್ ಪ್ಲಾನ್ ಅಂತಾನೆ ಹೇಳ್ಬೋದು. ಒಟ್ನಲ್ಲಿ ರಾಕಿಂಗ್ ಸ್ಟಾರ್ ಯಶ್ ಅವರ ಟಾಕ್ಸಿಕ್ ಸಿನಿಮಾ ಕನ್ನಡ ಚಿತ್ರರಂಗಕ್ಕೆ ಹೆಮ್ಮೆ ಪಡುವ ಸಿನಿಮಾ ಆಗುತ್ತೆ ಅನ್ನೋದಕ್ಕೆ ಯಶ್ ಕೊಟ್ಟಿರುವ ಹಿಂಟ್ ಇದು. ರಾಕಿ ಬಾಯ್ ಫ್ಯಾನ್ಸ್ ವಿಡಿಯೋ ನೋಡ್ತಿದ್ದೆ, ದಯವಿಟ್ಟು ಶೇರ್ ಮಾಡಿ. ಇನ್ನೂ ಹೆಚ್ಚಿನ ಅಪ್ಡೇಟ್ಸ್ ಬರ್ತಾನೆ ಇರುತ್ತೆ. ಚಾನಲ್ ಸಬ್ಸ್ಕ್ರೈಬ್ ಮಾಡಿ.